ಹಾಯ್ ಗೈಸ್, ನಮಸ್ತೆ. Welcome to my channel Techbro Kannada. ನಾನು ನಿಮ್ಮ Sandeep Shetty. Tech news episode 773ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ Tech news ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. First deal of the day ನೋಡೋಣಂತೆ. Deal of the day ಮಾತ್ರ ಅಲ್ಟಿಮೇಟ್ ಅಲ್ಲಿ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. ಒಂದೇ ಒಂದು ಡೀಲ್, ಅದು ಕೂಡ ಸ್ಯಾಮ್ಸಂಗ್ ಗ್ಯಾಲಕ್ಸಿ S23 Ultra. ಈ ಮೊಬೈಲ್ನ ನೀವು ನಾರ್ಮಲ್ ಆಗಿ ತಗೋಬೇಕು ಅಂದ್ರೆ 1,30,000 ಆಗುತ್ತೆ. ನಿನ್ನೆ ಈ ಮೊಬೈಲ್ 75,000ಕ್ಕೆ ಸಿಕ್ಕಿತ್ತು. ಫ್ಲಾಟ್ ನಿಮಗೆ 75,000ಕ್ಕೆ ಈ ಒಂದು ಮೊಬೈಲ್ ಸಿಕ್ಕಿತ್ತು. ನಾನು ಟೆಲಿಗ್ರಾಮ್ ಚಾನಲ್ ಅಲ್ಲೂ ಕೂಡ ಪೋಸ್ಟ್ ಮಾಡಿದ್ದೆ, ಒಂದು 3 ಸಲ ನಾನು ಪೋಸ್ಟ್ ಮಾಡಿದ್ದೀನಿ ಅಂತಾನೆ ಹೇಳ್ಬೋದು. ಯಾರಾದ್ರೂ ತಗೊಳೋರು ಇದ್ರೆ ತಗೊಳ್ಳಿ ತಗೊಳ್ಳಿ ಅಂತೇಳಿ. ಆಮೇಲೆ ಇದು ಔಟ್ ಆಫ್ ಸ್ಟಾಕ್ ಹೋಯ್ತು. ತುಂಬಾ ಜನ ಈ ಒಂದು ಮೊಬೈಲ್ನ ಪರ್ಚೇಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಬರೀ 75,000ಕ್ಕೆ ಈ ಮೊಬೈಲ್ ಸಿಕ್ಕಿತ್ತು. ನಿಜವಾಗ್ಲೂ ಲಾಂಚ್ ಆದಾಗಿಂದ ಇವತ್ತಿನವರೆಗೂ ಇಷ್ಟ ಕಮ್ಮಿ ಪ್ರೈಸಿಗೆ ಫಸ್ಟ್ ಟೈಮು ಸಿಕ್ಕಿರೋದು, ಯಾವ ಸೇಲಲ್ಲೂ ಕೂಡ ಸಿಕ್ಕಿರಲಿಲ್ಲ. ಫಸ್ಟ್ ಟೈಮು 75,000ಕ್ಕೆ Samsung Galaxy S23 Ultra mobile ಸಿಕ್ಕಿತ್ತು. ಅದಕ್ಕೆ ನಾನು ನಿಮಗೆ ಹೇಳ್ತಾ ಇರ್ತೀನಿ, ಟೆಲಿಗ್ರಾಮ್ ಚಾನಲ್ ಅಲ್ಲಿ ಫಾಲೋ ಆಗಿ 100% ನಿಮಗೆ ಯೂಸ್ ಆಗುತ್ತೆ ಅಂತೇಳಿ. ಈ ತರ ಡೀಲ್ಸ್ ಯಾವಾಗೋ ಒಂದ್ಸಲ ಬರುತ್ತೆ, ಅವಾಗ ಬೇಗ ನಾವು ಆಕ್ಸೆಸ್ ಮಾಡಬೇಕು. ಆಕ್ಸೆಸ್ ಮಾಡಿದೀವಿ ಅಂದ್ರೆ ತುಂಬಾ ದುಡ್ಡು ಉಳಿಯುತ್ತೆ ಅಂತಾನೆ ಹೇಳ್ಬೋದು. ಇನ್ನ ನೀವೇನಾದ್ರೂ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಜಾಯ್ನ್ ಆಗಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ಜಾಯ್ನ್ ಆಗ್ಬೋದು. ಪ್ರತಿದಿನ ತುಂಬಾ ಡೀಲ್ಸ್ ಇರುತ್ತೆ, ಎಲ್ಲ ಡೀಲ್ಸ್ ಕೂಡ ತುಂಬಾ ಅಂದ್ರೆ ತುಂಬಾ ಕಮ್ಮಿ ಪ್ರೈಸಿಗೆ ನಿಮಗೆ ಸಿಗ್ತಾ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನ ನೀವೇನಾದ್ರೂ ಜಾಯ್ನ್ ಆಗಿಲ್ಲ ಅಂದ್ರೆ ಆದಷ್ಟು ಬೇಗ ಜಾಯ್ನ್ ಆಗಿ. ಹಾಗೆ ಬಂದ್ಬಿಟ್ಟು ಇವತ್ತಿನ Tech news ಮಾತ್ರ ತುಂಬಾನೇ ಚೆನ್ನಾಗಿದೆ. ಇವಾಗ ನಮಗೆ CES ನಡೀತಾ ಇದೆ 2024. ಈ ಒಂದು ಇವೆಂಟ್ ಅಲ್ಲಿ ಪ್ರತಿ ಕಂಪ್ನಿಯವರು ಕೂಡ ಹೊಸ ಹೊಸ ಟೆಕ್ನಾಲಜೀಸ್ ನ ಲಾಂಚ್ ಮಾಡ್ತಾರೆ. ಅದೆಲ್ಲಾನು ಕೂಡ ನಿಮಗೆ ಈ Tech news ಅಲ್ಲಿ ನಾನು ನಿಮಗೆ ಹೇಳ್ತಾ ಬರ್ತೀನಿ. ಇವತ್ತಿನ Tech news ತುಂಬಾನೇ ಚೆನ್ನಾಗಿದೆ, ಕೊನೆವರೆಗೂ ನೋಡೋದಕ್ಕೆ ಟ್ರೈ ಮಾಡಿ. ಇವತ್ತಿನ Tech news ಆದ್ರೆ ಸ್ಟಾರ್ಟ್ ಮಾಡೋಣಂತೆ. ಇವತ್ತಿನ Tech news ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ CES ಇಂದ. CES event ಬಗ್ಗೆನೇ ಮಾತಾಡೋಣಂತೆ. ರೀಸನ್ ಏನು ಅಂದ್ರೆ ಈ ಒಂದು ಟೆಕ್ನಾಲಜೀಸ್ ನಿಮಗೆ ಗೊತ್ತಾಗಬೇಕು. ನಾರ್ಮಲ್ Tech news ಪ್ರತಿದಿನ ಇರುತ್ತೆ, ಇಲ್ಲ ಅಂತಲ್ಲ. ಈ ತರ ಟೆಕ್ನಾಲಜೀಸ್ ನಿಮಗೆ ಗೊತ್ತಾಗಬೇಕು ಅಂತೇಳಿ ನಾನು ಸ್ಟಾರ್ಟಿಂಗ್ ಈ ಒಂದು ನ್ಯೂಸ್ ಹೇಳ್ತಾ ಇದ್ದೀನಿ. ಮೊದಲನೇದು ಬಂದ್ಬಿಟ್ಟು ಸ್ಯಾಮ್ಸಂಗ್ ಕಂಪ್ನಿಯವರು ಒಂದು ಹೊಸ ರೋಬೋಟ್ ನ ಲಾಂಚ್ ಮಾಡಿದ್ದಾರೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಇದನ್ನ ಶೋಕೇಶಿಗೆ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ನೋಡೋದಿಕ್ಕೂ ಕೂಡ ತುಂಬಾನೇ ಕ್ಯೂಟ್ ಆಗಿದೆ. ಬ್ಯಾಲಿ ಅಂತ ಹೇಳ್ಬಿಟ್ಟು ಹೆಸರಿಟ್ಟಿದ್ದಾರೆ. ಈ ಒಂದು ರೋಬೋಟ್ ಇಂದ ಏನ್ ಯೂಸ್ ಆಗುತ್ತೆ ಅಂದ್ರೆ ಇದು ನಿಮಗೆ ಮಲ್ಟಿಪರ್ಪಸ್ ಆಗಿ ಯೂಸ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಇವಾಗ ಸ್ಮಾರ್ಟ್ ಡಿವೈಸಸ್ ಇತ್ತು ಅಂದ್ರೆ AC, TV, lights, ಹಾಗೆ ಬಂದ್ಬಿಟ್ಟು ಡಾಗ್ ಫೀಡಿಂಗ್, ಈ ರೀತಿಯಾಗಿ ಎಲ್ಲಾ ಮಿಷಿನ್ಸ್ ಕೂಡ ಇದು ಕಂಟ್ರೋಲ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಈ ವಿಡಿಯೋದಲ್ಲಿ ನೋಡಿದ್ರೆ ಮನೆಯಲ್ಲಿ ಒಂದು ನಾಯಿ ಇದೆ, ಆ ನಾಯಿ ಬಂದ್ಬಿಟ್ಟು ವಿಪರೀತವಾಗಿ ಅಡ್ಡಾಡ್ತಿದೆ ಅಂತಾನೆ ಹೇಳ್ಬೋದು. ಮನೆ ಎಲ್ಲ ಗಲೀಜ್ ಮಾಡ್ತಾ ಇದೆ. ಅವಾಗ ಈ ರೋಬೋಟ್ ಏನ್ ಮಾಡುತ್ತೆ ಅಂದ್ರೆ ಒಂದು ಫೋಟೋ ಹೊಡೆದ್ಬಿಟ್ಟು ಓನರಿಗಾದ್ರೆ ಕಳ್ಸುತ್ತೆ. ಅವಾಗ ಓನರ್ ಏನ್ ಹೇಳ್ತಾರೆ ಅಂದ್ರೆ ನಾಯಿಗೆ ಏನಾದ್ರೂ ಫೀಡ್ ಮಾಡು ಅಂತ ಹೇಳ್ತಾರೆ. ಅವಾಗ ಈ ರೋಬೋಟ್ ಹೋಗ್ಬಿಟ್ಟು ಆ ನಾಯಿಗೆ ಫೀಡ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಈ ರೀತಿಯಾಗಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆ ಬಂದ್ಬಿಟ್ಟು ಮನೇಲಿ ಇವಾಗ ಯಾರಾದ್ರೂ ಎಕ್ಸರ್ಸೈಸ್ ಮಾಡ್ತಾ ಇದ್ರೆ ಅವ್ರಿಗೂ ಕೂಡ ಇದು ಸಪೋರ್ಟ್ ಮಾಡುತ್ತೆ. ಕೌಂಟ್ ಹೇಳುತ್ತೆ 1 2 3, ಸೊ ಈ ರೀತಿಯಾಗಿ ಕೌಂಟ್ ಕೂಡ ಹೇಳುತ್ತೆ. ಈ ಒಂದು ರೋಬೋಟ್ ಅಲ್ಲಿ ಒಂದು ಸಣ್ಣ ಪ್ರೊಜೆಕ್ಟರ್ ಇರುತ್ತೆ. ಈ ಒಂದು ಪ್ರೊಜೆಕ್ಟರ್ ನ ನಾವು ಯೂಸ್ ಮಾಡ್ಕೊಂಡು ಮೂವೀಸ್ ನೋಡಬಹುದು, ಹಾಗೆ ಬಂದ್ಬಿಟ್ಟು ಮೀಟಿಂಗ್ಸ್ ಕೂಡ ಅಟೆಂಡ್ ಆಗ್ಬೋದು. ಈ ರೀತಿಯಾಗಿ ಮಲ್ಟಿ ಪರ್ಪಸ್ ಆಗಿ ಈ ಒಂದು ರೋಬೋಟ್ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಇವರು ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ಬಂದ್ಬಿಟ್ಟು CES ಅಲ್ಲಿ ಇದನ್ನ ಶೋಕೇಶ್ಗೂ ಕೂಡ ತಂದಿದ್ದಾರೆ. ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ಒಂದು ಇವೆಂಟ್ ಅಲ್ಲಿ ಇದು ಮೇನ್ ಹೈಲೈಟ್ ಅಂತಾನೆ ಹೇಳ್ಬೋದು. ಹಾಗೆ google ಕಂಪ್ನಿಯವರು ಕೂಡ ಒಂದು ದೊಡ್ಡ ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂತ ಅನೌನ್ಸ್ಮೆಂಟ್ ಯಾವ್ದಪ್ಪ ಅಂದ್ರೆ ಇವಾಗ google ಅಲ್ಲಿ ನಿಯರ್ ಬೈ ಶೇರ್ ಅಂತ ಹೇಳ್ಬಿಟ್ಟು ಇರುತ್ತೆ. ಈ ಒಂದು ಫೀಚರ್ ನ ನೀವು ಕೂಡ ಯೂಸ್ ಮಾಡಿರ್ತೀರಾ.
ಫೋಟೋಸ್, ವಿಡಿಯೋಸ್, ಯಾವ್ದಾದ್ರು ಫೈಲ್ಸ್ನ ನಾವು ಶೇರ್ ಮಾಡ್ಕೋಬೇಕು ಅಂದ್ರೆ ಇದು ನಮಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಇವಾಗ ನಿಯರ್ ಬೈ ಶೇರ್ ಹೆಸರನ್ನ ಚೇಂಜ್ ಮಾಡಿದ್ದಾರೆ, ಕ್ವಿಕ್ ಶೇರ್ ಅಂತ ಹೇಳ್ಬಿಟ್ಟು ತಂದಿದ್ದಾರೆ. ರೀಸನ್ ಏನು ಅಂದ್ರೆ google ಕಂಪ್ನಿಯವರು ಸ್ಯಾಮ್ಸಂಗ್ ಕಂಪ್ನಿಯವ್ರ ಜೊತೆ ಕೊಲಾಬ್ರೇಟ್ ಆಗಿದ್ದಾರೆ, ಪಾರ್ಟ್ನರ್ಶಿಪ್ ಆದ್ರೆ ತಗೊಂಡಿದ್ದಾರೆ, ಅದಕ್ಕೋಸ್ಕರ ಹೆಸರನ್ನ ಚೇಂಜ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ನಮಗೆ ಆಂಡ್ರಾಯ್ಡ್ ಟಿವಿಸ್ ಇರುತ್ತಲ್ಲ, ಆಂಡ್ರಾಯ್ಡ್ ಟಿವಿಸ್ ಅಲ್ಲಿ ಒಂದು ಚೇಂಜ್ ತಂದಿದ್ದಾರೆ. ಇವಾಗ ನೀವು google ಪಿಕ್ಸೆಲ್ ಬಡ್ಸ್ ನ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಈಸಿಯಾಗಿ ಟಿವಿಗೆ ಕನೆಕ್ಟ್ ಆಗುತ್ತೆ. ಜಸ್ಟ್ ನೀವು ಕ್ಯಾಪ್ ಓಪನ್ ಮಾಡಿದ್ದೀರಾ ಅಂದ್ರೆ ಸಾಕು, ಡೈರೆಕ್ಟ್ ಆಗಿ ಕನೆಕ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ತರ ಒಂದು ಎಕೋ ಸಿಸ್ಟಮ್ ಕೂಡ ಲಾಂಚ್ ಮಾಡಿದ್ದಾರೆ. ಈ ರೀತಿಯಾಗಿ ಹೊಸ ಹೊಸ ಫೀಚರ್ಸ್ ಮೇಲೂ ಕೂಡ ನಾವು ವರ್ಕ್ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇದೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಇದೇ ಲಾಂಚ್ ಇವೆಂಟ್ ಅಲ್ಲಿ LG ಕಂಪ್ನಿಯವರು ಒಂದು ಟ್ರಾನ್ಸ್ಪರೆಂಟ್ ಟಿವಿನೂ ಕೂಡ ಲಾಂಚ್ ಮಾಡಿದ್ದಾರೆ. ಸ್ಯಾಮ್ಸಂಗ್ ಕಂಪ್ನಿಯವರು ಕೂಡ ಲಾಂಚ್ ಮಾಡಿದ್ರು ನಿನ್ನೆ, ಅಂದ್ರೆ ಅವರು ಶೋಕೇಶಿಗಾದ್ರೆ ತಂದಿದ್ರು. ಇವರು ಕೂಡ ಅಫಿಷಿಯಲ್ ಆಗಿ ಲಾಂಚ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸ್ಯಾಮ್ಸಂಗ್ ಟ್ರಾನ್ಸ್ಪರೆಂಟ್ ಟಿವಿ ಯಾವ ರೀತಿ ಇರುತ್ತೋ LG transparent ಟಿವಿನೂ ಕೂಡ ಅದೇ ರೀತಿ ಇರುತ್ತೆ. ಕಂಪ್ಲೀಟ್ ಆಗಿ ನಿಮಗೆ ಟ್ರಾನ್ಸ್ಪರೆಂಟ್ ಅಂತಾನೆ ಹೇಳ್ಬೋದು. ಒಂದ್ ರೀತಿ ನಿಮಗೆ ಗ್ಲಾಸ್ ತರ ಆದ್ರೆ ಇರುತ್ತೆ. ಅದರಲ್ಲಿ ನಿಮಗೆ ಮೂವೀಸ್, ಟಿವಿ ಶೋಸ್ ಎಲ್ಲಾನು ಕೂಡ ಬರ್ತಾ ಇರುತ್ತೆ. ಟಿವಿ ಹಿಂದೆಗಡೆ ಹೋಗ್ಬಿಟ್ಟು ನಿಂತ್ಕೊಂಡಿದೀವಿ ಅಂದ್ರೆ ನಾವು ಕೂಡ ಕಾಣಿಸ್ತಾ ಇರ್ತೀವಿ. ಹಾಗೆ ಬಂದ್ಬಿಟ್ಟು ಆ ಟಿವಿಯಲ್ಲಿ ಕಂಟೆಂಟ್ ಕೂಡ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಈ ರೀತಿಯಾಗಿ ಮಲ್ಟಿ ಪರ್ಪಸ್ ಆಗಿ ಈ ಒಂದು ಟಿವಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. LG ಕಂಪ್ನಿಯವರು ಕೂಡ ಅಫಿಷಿಯಲ್ ಆಗಿ ಈ ಒಂದು ಟ್ರಾನ್ಸ್ಪರೆಂಟ್ ಟಿವಿನ ಲಾಂಚ್ ಮಾಡಿದ್ದಾರೆ. ಇನ್ನ Sony ಕಂಪ್ನಿ ವಿಷಯಕ್ಕೆ ಬಂದ್ರೆ Sony ಕಂಪ್ನಿಯವರು ಏನ್ ಮಾಡಿದ್ದಾರೆ ಅಂದ್ರೆ ತುಂಬಾ ತಲೆ ಉಪಯೋಗಿಸಿದ್ದಾರೆ ಅಂತಾನೆ ಹೇಳ್ಬೋದು. ಪ್ಲೇ ಸ್ಟೇಷನ್ 5 ಎಲ್ಲರಿಗೂ ಕೂಡ ಗೊತ್ತಿರೋದೆ. ಅದರಲ್ಲಿ ನಮಗೆ ಕಂಟ್ರೋಲರ್ಸ್ ಇರುತ್ತಲ್ಲ, ಈ ಒಂದು ಕಂಟ್ರೋಲರ್ಸ್ ನಾವು ಯಾವಾಗ ಯೂಸ್ ಮಾಡ್ತೀವಿ, ಗೇಮ್ಸ್ ಆಡ್ಬೇಕಾದ್ರೆ ನಾವು ಯೂಸ್ ಮಾಡ್ತೀವಿ ಅಂತಾನೆ ಹೇಳ್ಬೋದು. ಇವ್ರೇನ್ ಮಾಡಿದ್ದಾರೆ ಅಂದ್ರೆ ಈ ಒಂದು ಕಂಟ್ರೋಲರ್ನ ಯೂಸ್ ಮಾಡಿ ರಿಯಲ್ ಆಗಿ ಒಂದು ಕಾರ್ ಇರುತ್ತಲ್ಲ, ಆ ಕಾರ್ನು ಕೂಡ ಇವರು ಕಂಟ್ರೋಲ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದನ್ನ ಇವರು ಶೋಕೇಶ್ಗೂ ಕೂಡ ತಂದಿದ್ದಾರೆ. Sony ಕಂಪ್ನಿಯವರು ಅಫಿಷಿಯಲ್ ಆಗಿ ಒಂದು ಕಾರ್ ಮೇಲೆ ವರ್ಕ್ ಮಾಡ್ತಿದ್ದಾರೆ. ಈ ಕಾರ್ ಕಂಪ್ಲೀಟ್ಲಿ ನ್ಯೂ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅಂದ್ರೆ AI ನ ಇದರಲ್ಲಿ ತುಂಬಾ ಮಟ್ಟಿಗೆ ಇಂಟಿಗ್ರೇಟ್ ಮಾಡ್ತಿದ್ದಾರೆ. ಹಾಗೆ ಬಂದ್ಬಿಟ್ಟು ನಾವು ಮ್ಯಾನ್ಯುಯಲ್ ಆಗಿನೂ ಕೂಡ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ವಿಚಿತ್ರ ವಿಚಿತ್ರ ಟೆಕ್ನಾಲಜೀಸ್ ನ ಅನೌನ್ಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಿಂದಿನ ವರ್ಷ ಅಂತೂ ತುಂಬಾ ಒಳ್ಳೊಳ್ಳೆ ಟೆಕ್ನಾಲಜೀಸ್ ನ ಅನೌನ್ಸ್ ಮಾಡಿದ್ರು. ಈ ಸಲನೂ ಕೂಡ ಟೆಕ್ನಾಲಜಿ ವೈಸ್ ತುಂಬಾನೇ ಇಂಪ್ರೂವ್ ಮಾಡಿದ್ದಾರೆ. ಪ್ರತಿಯೊಂದು ಕಂಪ್ನಿಯವರು ಕೂಡ ಹೊಸ ಹೊಸ ಟೆಕ್ನಾಲಜೀಸ್ ನ ಅನೌನ್ಸ್ ಮಾಡಿದ್ದಾರೆ. ಇನ್ನ ತುಂಬಾ ಟೆಕ್ನಾಲಜೀಸ್ ಇದೆ. ಆ ಎಲ್ಲ ಟೆಕ್ನಾಲಜೀಸ್ ಕೂಡ ಹೇಳಿದ್ರೆ ಇದು Technews ಆಗೋದಿಲ್ಲ, ಮತ್ತೆ CES event ಬಗ್ಗೆನೇ ಹೇಳ್ದಂಗಾಗುತ್ತೆ. ಅದಕ್ಕೋಸ್ಕರ ಇವತ್ತು ಯಾವ್ದ್ಯಾವ್ದು ಇಂಟ್ರೆಸ್ಟಿಂಗ್ ಇದೆಯೋ ಅದೆಲ್ಲನೂ ಕೂಡ ತಗೊಂಡಿದ್ದೀನಿ. ಪ್ರತಿದಿನ ನಿಮಗೆ ಈ ತರ ನ್ಯೂಸ್ ಇರುತ್ತೆ. ಆದಷ್ಟು ಇವತ್ತೊಂದು ಸ್ವಲ್ಪ ಒಂದೆರಡು ಮೂರು ತಿಂಗಳು Technews ನೋಡೋದಕ್ಕಾದ್ರೆ ಟ್ರೈ ಮಾಡಿ. ಪ್ರತಿ ದಿನನೂ ಕೂಡ ಒಂದೊಂದು ಕಂಪ್ನಿಯವರು ಒಂದೊಂದು ಟೆಕ್ನಾಲಜಿನ ಅನೌನ್ಸ್ ಮಾಡ್ತಾರೆ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ರಿಯಲ್ಮಿ ಇಂದ realme 12 series ಈ ಒಂದು ಮೊಬೈಲ್ಸ್ ನ ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಇವಾಗ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. Realme 12 series ನ ಜನವರಿ ತಿಂಗಳಲ್ಲಿ ಲಾಂಚ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ಮೊಬೈಲ್ಸ್ ಅಲ್ಲಿ ಇಂಟ್ರೆಸ್ಟಿಂಗ್ ಪಾರ್ಟ್ ಏನ್ ಗೊತ್ತಾ, ಎರಡು ಇಂಟ್ರೆಸ್ಟಿಂಗ್ ಪಾರ್ಟ್ ಇದೆ. ಮೊದಲನೇದು ಪೆರಿಸ್ಕೋಪ್ ಲೆನ್ಸ್ ಇದೆ, ಅದೆಲ್ಲರಿಗೂ ಕೂಡ ಗೊತ್ತಿರೋದೆ. ಎರಡನೇದೇನಂದ್ರೆ ರಿಯಲ್ಮಿ ಕಂಪ್ನಿಯವರು ರೋಲೆಕ್ಸ್ ಕಂಪ್ನಿಯವ್ರ ಜೊತೆ ಪಾರ್ಟ್ನರ್ಶಿಪ್ ತಗೊಂಡಿದ್ದಾರೆ. ರೋಲೆಕ್ಸ್ ವಾಚಸ್ ಅಲ್ಲಿ ನಮಗೆ ಡಯಲ್ ಡಿಸೈನ್ ಏನಿರುತ್ತಲ್ಲ ಅದನ್ನ ಇನ್ಸ್ಪೈರ್ ಆಗ್ಬಿಟ್ಟು ಒಂದು ಸ್ಪೆಷಲ್ ಮೊಬೈಲ್ ಕೂಡ ಲಾಂಚ್ ಮಾಡ್ತಿದ್ದಾರೆ. ಡಿಸೈನ್ ನೋಡೋದಕ್ಕೆ ಮಾತ್ರ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಸ್ಪೆಸಿಫಿಕೇಶನ್ ವೈಸ್ ಏನು ಕೂಡ ಹೊರಗಡೆ ಆದ್ರೆ ಬಂದಿಲ್ಲ, ಜಸ್ಟ್ ಡಿಸೈನ್ ನ ಮಾತ್ರ ಇವರು ಟೀಸ್ ಮಾಡ್ತಿದ್ದಾರೆ. ಈ ತಿಂಗಳಲ್ಲೇ ನಿಮಗೆ ಈ ಒಂದು ಮೊಬೈಲ್ ಲಾಂಚ್ ಆಗುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಸ್ಟ್ರೇಲಿಯಾದಿಂದ ಆಸ್ಟ್ರೇಲಿಯಾ ನ್ಯಾಷನಲ್ ಯೂನಿವರ್ಸಿಟಿ, ಈ ಒಂದು ಯೂನಿವರ್ಸಿಟಿಯಲ್ಲಿರೋ ಸೈಂಟಿಸ್ಟ್ ಅವರೆಲ್ಲ ಸೇರ್ಬಿಟ್ಟು ಒಂದು ಹೊಸ ರಿಸರ್ಚ್ ಮಾಡಿದ್ದಾರೆ. ಈ ರಿಸರ್ಚ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇವಾಗ ನಾರ್ಮಲ್ ಆಗಿ ಕಪಲ್ಸ್ ಇರ್ತಾರಲ್ಲ, ಲವರ್ಸ್ ಇರ್ತಾರಲ್ಲ, ಅವ್ರನ್ನೆಲ್ಲಾರನ್ನೂ ಕೂಡ ತಗೊಂಡು ಈ ಒಂದು ರಿಸರ್ಚ್ ಮಾಡಿದ್ದಾರೆ. ಹತ್ತತ್ರ 1850 ಲವರ್ಸ್ನ ನಾವು ತಗೊಂಡು ಈ ಒಂದು ರಿಸರ್ಚ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ಒಂದು ರಿಸರ್ಚ್ ಅಲ್ಲಿ ಗೊತ್ತಾಗಿರೋದೇನು ಅಂದ್ರೆ, ಇವಾಗ ಯಾರ್ಯಾರು ಲವ್ ಮಾಡ್ತಿರ್ತಾರಲ್ಲ ಅವರು ತುಂಬಾ ಪಾಸಿಟಿವ್ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಇವಾಗ ಅವರಿಗೆ ನೆಗೆಟಿವ್ ಥಾಟ್ಸೇ ಬರೋದಿಲ್ಲ, ನೆಗೆಟಿವ್ ಥಾಟ್ಸ್ ಬಂದರೂ ಕೂಡ ಅದನ್ನ ಪಾಸಿಟಿವ್ ಆಗಿ ಟರ್ನ್ ಮಾಡ್ಕೊಂತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇವಾಗ ಪ್ರತಿದಿನ ನಮ್ಮ ಬಾಡಿಯಲ್ಲಿ ತುಂಬಾ ಮಟ್ಟಿಗೆ ಹಾರ್ಮೋನ್ಸ್ ಅನ್ನೋದು ರಿಲೀಸ್ ಆಗ್ತಾ ಇರುತ್ತೆ. ಈ ಹಾರ್ಮೋನ್ಸ್ ಒಂದು ಒಳ್ಳೇದಾಗಿದ್ರೆ ಇನ್ನೂ ಒಂದು ಸ್ವಲ್ಪ ಹಾರ್ಮೋನ್ಸ್ ನೆಗೆಟಿವ್ ಫೀಲ್ಸ್ ತಗೊಳುತ್ತೆ ಅಂತಾನೆ ಹೇಳ್ಬೋದು. ಇವ್ರೇನ್ ಹೇಳ್ತಿದ್ದಾರೆ ಅಂದ್ರೆ, ಯಾರ್ಯಾರು ಲವ್ ಮಾಡ್ತಾರಲ್ಲ ಅವರಲ್ಲಿ ತುಂಬಾ ಮಟ್ಟಿಗೆ ಆಕ್ಸಿಟೋಸಿನ್ ಈ ಒಂದು ಹಾರ್ಮೋನ್ ತುಂಬಾ ರಿಲೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಒಂದ್ ರೀತಿ ಫೀಲ್ ಗುಡ್ ಹಾರ್ಮೋನ್ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ಡೊಪಮೈನ್ ಹಾರ್ಮೋನ್ ಕೂಡ ರಿಲೀಸ್ ಆಗ್ತಾ ಇದೆ, ಅಡ್ರೆನಾಲಿನ್, ಹಾಗೆ ಬಂದ್ಬಿಟ್ಟು ಫ್ರಂಟ್ ಎಡ್ ಕಾರ್ಟೆಕ್ಸ್. ಸೊ ಈ ರೀತಿಯಾಗಿ ತುಂಬಾ ಹಾರ್ಮೋನ್ಸ್ ರಿಲೀಸ್ ಆಗ್ತಾ ಇದೆ. ಈ ಒಂದು ಹಾರ್ಮೋನ್ಸ್ ಇಂದ ಏನಾಗುತ್ತೆ ಅಂದ್ರೆ, ಇವಾಗ ಅವರು ನೆಗೆಟಿವ್ ಆಗಿ ಯೋಚನೆ ಮಾಡ್ಬೇಕಂದ್ರೂ ಕೂಡ ಅವರು ನೆಗೆಟಿವ್ ಆಗಿ ಯೋಚನೆ ಮಾಡೋದಿಲ್ಲ, ಆದಷ್ಟು ಪಾಸಿಟಿವ್ ಆಗಿನೇ ಥಿಂಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ಒಂದು ರಿಪೋರ್ಟ್ ಹೊರಗೆ ಬಂದಿದ್ದಾದ್ಮೇಲೆ ಇಂಟರ್ನೆಟ್ ಅಲ್ಲಿ ಎಲ್ಲಿ ನೋಡಿದ್ರು ಕೂಡ ಈ ರಿಪೋರ್ಟೇ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ನನಗೊಂದ್ಸಲ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಫೈರ್ ಬೋಲ್ಟ್ ಇಂದ, ಫೈರ್ ಬೋಲ್ಟ್ ಅವರು ಅಫಿಷಿಯಲ್ ಆಗಿ ನಮ್ಮ ಇಂಡಿಯಾದಲ್ಲಿ Fire boltt dream ಅಂತೇಳಿ ಒಂದು ಸ್ಮಾರ್ಟ್ ವಾಚ್ ನ ಲಾಂಚ್ ಮಾಡಿದ್ದಾರೆ. ಇದನ್ನ ನಾವು ವಾಚ್ ಅನ್ಬಾರ್ದು, ಫೋನ್ ಅನ್ಬೇಕು. ರೀಸನ್ ಏನು ಅಂದ್ರೆ, ಒಂದು ಮೊಬೈಲ್ ಅಲ್ಲಿ ನಾವು ಏನೇನೆಲ್ಲ ಕೆಲಸ ಮಾಡ್ತೀವೋ ಆ ಎಲ್ಲ ಕೆಲಸನೂ ಕೂಡ ಈ ಒಂದು ವಾಚ್ ಅಲ್ಲಿ ಮಾಡ್ಬೋದು. ಇದರಲ್ಲಿ ನಿಮಗೆ 2 ಇಂಚ್ ಡಿಸ್ಪ್ಲೇ ಇರುತ್ತೆ, 60 ಹರ್ಟ್ಸ್ ರಿಫ್ರೆಶ್ ಗೆ ಸಪೋರ್ಟ್ ಮಾಡುತ್ತೆ, 4G SIM ಕೂಡ ಹಾಕ್ಬೋದು. ರೀಸೆಂಟ್ ಆಗಿ ನಾವೊಂದು ವಿಡಿಯೋ ಮಾಡಿದ್ವಲ್ಲ, ನಾವೊಂದು ವಿಡಿಯೋದಲ್ಲಿ PUBG, WhatsApp, YouTube ಈ ರೀತಿಯಾಗಿ ಎಲ್ಲಾನು ಕೂಡ ಯೂಸ್ ಮಾಡ್ಬೋದು. ಸೇಮ್ ಟು ಸೇಮ್ ಅದೇ ತರ ವಾಚ್ ಅಂತಾನೆ ಹೇಳ್ಬೋದು. ಇದರಲ್ಲೂ ಕೂಡ ನಿಮಗೆ 4G SIM support ಆದ್ರೆ ಇರುತ್ತೆ. ಹೆಲ್ತಿಗೆ ಸಂಬಂಧಪಟ್ಟ ಎಲ್ಲ ಫೀಚರ್ಸು ಕೂಡ ಇರುತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಮೊಬೈಲ್ ಅಂತಾನೆ ಹೇಳ್ಬೋದು. ಇನ್ನ ಪ್ರೈಸ್ ನೋಡ್ಕೊಂಡ್ರೆ 6,000 ಇಟ್ಟಿದ್ದಾರೆ. ಫ್ಲಿಪ್ಕಾರ್ಟ್ ಅಲ್ಲಿ ನಿಮಗೆ ಸೇಲ್ಗೂ ಕೂಡ ತಂದಿದ್ದಾರೆ. 6,000 ಜಾಸ್ತಿ ಆಯ್ತು ಅಂತಾನೆ ಹೇಳ್ಬೋದು, ಪ್ರೈಸ್ ಜಾಸ್ತಿನೇ ಆಯ್ತು. ಹಾಗೆ ಬಂದ್ಬಿಟ್ಟು ಬೋಟ್ ಕಂಪ್ನಿಯವರು ಕೂಡ ಲೂನರ್ ಪ್ರೋ ಅಂತ ಹೇಳ್ಬಿಟ್ಟು ಒಂದು ವಾಚ್ ನ ಲಾಂಚ್ ಮಾಡಿದ್ದಾರೆ. ಆ ವಾಚ್ ಕೂಡ ಸೇಮ್ ಇದೇ ರೀತಿ ಅಂತಾನೆ ಹೇಳ್ಬೋದು. ಅದರಲ್ಲಿ ನೀವು ಸಿಮ್ ಹಾಕೊಳೋದಕ್ಕೆ ಬರೋದಿಲ್ಲ, ಈ ಸಿಮ್ಗಾದ್ರೆ ಸಪೋರ್ಟ್ ಮಾಡುತ್ತೆ, ಸೇಮ್ ಟು ಸೇಮ್ ಅಂತಾನೆ ಹೇಳ್ಬೋದು. ಅವರೊಂದು ಸ್ವಲ್ಪ ಟೆಕ್ನಾಲಜಿ ವೈಸ್ ಒಂದು ಸ್ವಲ್ಪ ಇಂಪ್ರೂವ್ ಆಗಿದ್ದಾರೆ. ಈ ಸಿಮ್ ಸಪೋರ್ಟ್ ಆದ್ರೆ ಇರುತ್ತೆ. ಆ ವಾಚ್ ಪ್ರೈಸ್ ನೋಡ್ಕೊಂಡ್ರೆ 10,000 ಇಟ್ಟಿದ್ದಾರೆ. 10,000 ಜಾಸ್ತಿ ಅಂದ್ರೆ ಜಾಸ್ತಿ ಆಯ್ತು ಅಂತಾನೆ ಹೇಳ್ಬೋದು. 10,000 ಪ್ರೈಸ್ ರೇಂಜ್ ಅಲ್ಲಿ ನೋಡ್ಕೊಂಡ್ರೆ ನಮಗೆ ಒಳ್ಳೆ ಬ್ರಾಂಡೆಡ್ ವಾಚೇ ಬಂದ್ಬಿಡುತ್ತೆ, ಸ್ಯಾಮ್ಸಂಗ್ ವಾಚೇ ಸಿಕ್ಬಿಡುತ್ತೆ. ಅಷ್ಟೆಲ್ಲ ವಾಚ್ ಪ್ರೈಸ್ ಜಾಸ್ತಿ ಆಯ್ತು ಅಂತಾನೆ ಹೇಳ್ಬೋದು. 10,000 ಕೊಟ್ಟೆಲ್ಲ ತಗೊಳೋದಿಕ್ಕಾದ್ರೆ ಹೋಗ್ಬಿಡಿ. ಏನಂದ್ರೆ ನಿಮಗೆ ಮೊಬೈಲ್ ತರ ಯೂಸ್ ಮಾಡೋ ರೀತಿ ವಾಚಲ್ಲೂ ಕೂಡ ಇರಬೇಕು. ಆ ಒಂದು ಫೀಚರ್ಸ್ ವಾಚಲ್ಲಿ ಇರಬೇಕು ಅಂದ್ರೆ ಆವಾಗಷ್ಟೇ ಯೂಸ್ ಆಗುತ್ತೆ, ಇಲ್ಲ ಅಂದ್ರೆ ಈ ಒಂದು ವಾಚಸ್ ಅಷ್ಟೆಲ್ಲ ಯೂಸ್ ಆಗೋದಿಲ್ಲ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಫ್ಲಿಪ್ಕಾರ್ಟ್ ಹಾಗೆ ಬಂದ್ಬಿಟ್ಟು ಅಮೆಝಾನ್ ಅಲ್ಲಿ ಮತ್ತೆ ಇವಾಗ ಸೇಲ್ ಸ್ಟಾರ್ಟ್ ಆಗಿದೆ, ರಿಪಬ್ಲಿಕ್ ಡೇ ಸೇಲ್. ಫ್ಲಿಪ್ಕಾರ್ಟ್ ಅವರು ಅನೌನ್ಸ್ ಮಾಡಿದ್ದಾರೆ. ಫ್ಲಿಪ್ಕಾರ್ಟ್ ಅವ್ರದ್ದು ಬಂದ್ಬಿಟ್ಟು ಜನವರಿ 14ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಅಮೆಝಾನ್ ಅವರು ಇನ್ನ ಕಮಿಂಗ್ ಸೂನ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಡೇಟ್ ಇನ್ನ ಇವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ. ಈ ಒಂದು ಸೇಲ್ಸ್ ಅಲ್ಲಿ ನೋಡ್ಕೊಂಡ್ರೆ ಮೇಜರ್ ಆಗಿ ಎಲೆಕ್ಟ್ರಾನಿಕ್ ಐಟಮ್ಸ್ ಮೇಲೆ ಹಾಗೆ ಬಂದ್ಬಿಟ್ಟು ಬಟ್ಟೆ ಮೇಲೆ ನಾವು ಮೇಜರ್ ಆಗಿ ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನ ಫ್ಲಿಪ್ಕಾರ್ಟ್ ಅಲ್ಲಿ ನೋಡ್ಕೊಂಡ್ರೆ iPhone 15 ಹಾಗೆ ಬಂದ್ಬಿಟ್ಟು Samsung Galaxy S23 series ಮೇಲೆ ಮೇಜರ್ ಆಗಿ ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಟೀಸ್ ಮಾಡ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಪ್ರೈಸ್ ಕಮ್ಮಿ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಮೇಜರ್ ಆಗಿ ಡಿಸ್ಕೌಂಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಯಾರಾದ್ರೂ ಹೊಸ ಮೊಬೈಲ್ಸ್ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಈ ಒಂದು ಸೇಲಲ್ಲಿ ಪರ್ಚೇಸ್ ಮಾಡಿ. ನೀವು Telegram Channel ಅಲ್ಲಿ ಜಾಯ್ನ್ ಆಗಿದ್ದೀರಾ ಅಂದ್ರೆ ಯಾವ್ದಾದ್ರು ಮೊಬೈಲ್ ಕಮ್ಮಿಗೆ ಸಿಕ್ತು ಅಂದ್ರೆ ನಾನು ಆದಷ್ಟು ಬೇಗ ಅದರಲ್ಲಿ ಪೋಸ್ಟ್ ಮಾಡ್ತೀನಿ. ಅವಾಗ ಬೇಗ ನೀವು ಪರ್ಚೇಸ್ ಮಾಡಿ, ನಿಮಗೆ ತುಂಬಾ ಮಟ್ಟಿಗೆ ದುಡ್ಡು ಉಳಿಯುತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ VW ಇಂದ ವೋಕ್ಸ್ ವ್ಯಾಗನ್ ಈ ಒಂದು ಕಾರಲ್ಲಿ ಅಫಿಷಿಯಲ್ ಆಗಿ ChatGPT ನ ಇಂಟಿಗ್ರೇಟ್ ಮಾಡಿದ್ದಾರೆ. ನಮ್ಮ ಇಂಡಿಯಾದಲ್ಲಿರೋ ಕಾರ್ಸಿಗೆ ಇನ್ನ ಈ ಒಂದು ಫೀಚರ್ ಆದ್ರೆ ಬಂದಿಲ್ಲ. ಇವಾಗ ಅಟ್ ಪ್ರೆಸೆಂಟ್ ಜರ್ಮನಿಯಲ್ಲಿ ಇದನ್ನ ರೋಲ್ ಔಟ್ ಮಾಡಿದ್ದಾರೆ. ಇವ್ರೇನ್ ಹೇಳ್ತಿದ್ದಾರೆ ಅಂದ್ರೆ ಫಸ್ಟ್ ನಾವು ಜರ್ಮನಿಯಲ್ಲಿ ರೋಲ್ ಔಟ್ ಮಾಡಿದೀವಿ, ಆಮೇಲೆ ಅಮೆರಿಕಾಗ್ ಬರ್ತೀವಿ, ಅದಾದ್ಮೇಲೆ ಇಂಡಿಯಾದಲ್ಲಿ ರೋಲ್ ಔಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ChatGPT integrate ಆಯ್ತು ಅಂದ್ರೆ ಕಾರ್ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಕಂಪ್ಲೀಟ್ ಆಗಿ ಒಂದ್ ರೀತಿ ಸ್ಮಾರ್ಟ್ ಕಾರ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಾವೇನ್ ಕೆಲಸ ಹೇಳಿದ್ರು ಕೂಡ ಪಟ್ ಪಟ್ ಅಂತ ಆಗ್ತಾ ಇರುತ್ತೆ. ಈಗ ವಿಂಡೋಸ್ ಅಪ್ ಅಂಡ್ ಡೌನ್ ಮಾಡೋದಾಗ್ಲಿ, ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಮ್ಯೂಸಿಕ್ ಕೇಳ್ಬೇಕಂದ್ರೂ ಕೂಡ ನಿಮಗೆ ತುಂಬಾ ಸೀಮ್ಲೆಸ್ ಅಂತಾನೆ ಹೇಳ್ಬೋದು. ಟೆಕ್ನಾಲಜಿನೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಅಟ್ ಪ್ರೆಸೆಂಟ್ ಜರ್ಮನಿಯಲ್ಲಿ ಈ ಒಂದು ChatGPT ನ ಇಂಟಿಗ್ರೇಟ್ ಮಾಡಿದ್ದಾರೆ. ಇಷ್ಟ ಗೈಸ್, ಇವತ್ತು ನನಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ Tech news ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. Thank you guys.